ದ್ವಾದಶ ರಾಶಿ ವೀಕ್ಷಕರಿಗೆಲ್ಲ ಸ್ವಾಗತ. ಇದೇ 2026 ಜನವರಿ 10ನೇ ತಾರೀಕು ಅಂದ್ರೆ ಶನಿವಾರ, ವರ್ಷದ ಮಾಸದ ಪ್ರಥಮ ಕಾಲಾಷ್ಟಮಿ ಆಗಿರುತ್ತೆ. ಈ ಕಾಲಾಷ್ಟಮಿ ದಿನ ಈ 12 ರಾಶಿಯವರು ಕೂಡ ಶನಿಯ ಪ್ರಭಾವವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ, ಶನಿಯಿಂದ ಯಾರೆಲ್ಲ ನಿಮ್ಮ ಜಾತಕ ರೀತ್ಯ ಶನಿಯ ಒಂದು ದೋಷ ಆಗಿರಬಹುದು, ಅಥವಾ ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಸಾಡೆ ಸಾತಿ ಶನಿ, ಹಾಗೇನೆ ಪ್ರತಿ ಕೆಲಸದಲ್ಲೂ ಕೂಡ ನನಗೆ ತೊಂದರೆ ಆಗ್ತಾ ಇದೆ, ನನ್ನ ಕೆಲಸ ಮಾಡೋಕೆ ಆಗ್ತಾ ಇಲ್ಲ, ಕೆಲಸ ಮಾಡೋ ಜಾಗದಲ್ಲಿ ಕೈ ಕೆಳಗಡೆ ಇರ್ತಕ್ಕಂತಹ ಕೆಲಸಗಾರರು ನನಗೆ ತುಂಬಾ ತೊಂದರೆ ಮಾಡ್ತಾ ಇದ್ದಾರೆ, ಅವರಿಂದ ಹೇಗೆ ತಪ್ಪಿಸ್ಕೋಬೇಕು, ಅಥವಾ ಮನೆಯಲ್ಲಿ ನೆಮ್ಮದಿ ಅನ್ನೋದು ಇಲ್ಲ, ಹಾಗೇನೆ ಮಾನಸಿಕವಾಗಿ ಭಯ ಜಾಸ್ತಿ ಆಗ್ತಾ ಇದೆ, ಈ ತರ ಎಲ್ಲ ನೋವನ್ನು ಪಡ್ತಾ ಇದ್ದೀರೋ, ಈ ಜಾತಕಾನುಸಾರವಾಗಿ ಆಗಿರಬಹುದು, ಗೋಚಾರ ರೀತ್ಯ ಆಗಿರಬಹುದು, ಶನಿಯ ಪ್ರಭಾವವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಕೊನೆಯಲ್ಲಿ ಹೇಳ್ತಕ್ಕಂತಹ ಒಂದು ಮಂತ್ರ ನಿಮಗೆ ತುಂಬಾ ಉಪಯುಕ್ತಕರವಾಗಿರುತ್ತೆ. ಆ ಮಂತ್ರ ಅನ್ನೋದನ್ನ ಈ ಶನಿವಾರ ಅಂದ್ರೆ 2026 ಜನವರಿ 10ನೇ ತಾರೀಕು ಸಾಯಂಕಾಲದೊತ್ತು ಪ್ರದೋಷ ಕಾಲದಲ್ಲಿ ಈ ಮಂತ್ರವನ್ನ ನೀವು ಹೇಳ್ಕೊಳ್ಳೋದ್ರಿಂದ ಸಾಕಷ್ಟು ಉತ್ತಮವಾದ ಬದಲಾವಣೆಗಳನ್ನ ನೀವು ನೋಡ್ತೀರಾ. ನೋಡಿ, ಜಾತಕದಲ್ಲಿ ಈಗ ಗೋಚಾರಕ್ಕೆ ಬರೋಣ ಫಸ್ಟ್. ಈಗ ಮೀನ ರಾಶಿಯವರಿಗೆ ಜನ್ಮ ಶನಿ ನಡೀತಾ ಇದೆ, ಮೇಷ ರಾಶಿಯವರಿಗೆ 12ನೇ ಮನೆಯಲ್ಲಿ ಶನಿ ನಡೀತಾ ಇದೆ, ಹಾಗೆ ಮಿಥುನ ರಾಶಿಯವರಿಗೆ ದಶಮ ಸ್ಥಾನದಲ್ಲಿ ಶನಿ ನಡೀತಾ ಇದೆ. ಸೊ ಉದ್ಯೋಗದಲ್ಲಿ ಎಲ್ಲ ತೊಂದರೆ ಅನುಭವಿಸ್ತಿದ್ರ ಮಿಥುನ ರಾಶಿಯವರು. ಹಾಗೇನೆ ಸಿಂಹ ರಾಶಿಯವರಿಗೆ ಅಷ್ಟಮ ಶನಿ ನಡೀತಾ ಇದೆ, ಕರ್ಕಾಟಕ ರಾಶಿಯವರಿಗೆ ನವಮ ಶನಿ ನಡೀತಾ ಇದೆ. ಪ್ರತಿ ಕೆಲಸದಲ್ಲೂ ತೊಂದರೆ ಅನುಭವಿಸ್ತಿದ್ದೀರಾ ನೀವು ಕರ್ಕಾಟಕ ರಾಶಿಯವರು. ಹಾಗೇನೆ ಕನ್ಯಾ ರಾಶಿಯವರಿಗೆ ಸಪ್ತಮ ಶನಿ, ಹಾಗೇನೆ ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ ನಡೀತಾ ಇದೆ, ಹಾಗೇನೆ ಧನಸ್ಸು ರಾಶಿಯವರಿಗೆ ಅರ್ಧಾಷ್ಟಮ ಶನಿ ನಡೀತಾ ಇದೆ, ಹಾಗೇನೆ ಕುಂಭ ರಾಶಿಯವರಿಗೆ ದ್ವಿತೀಯ ಶನಿ ಅಂದ್ರೆ ಸಾಡೆ ಸಾತಿಯ ಒಂದು ಕೊನೆಯ ಹಂತದಲ್ಲಿ ನೀವು ನಿಮಗೆ ನಡೀತಾ ಇದೆ. ನೋಡಿ, ಇಷ್ಟೆಲ್ಲ ರಾಶಿಯವರು ಕೂಡ ಈ ಶನಿಯ ಒಂದು ಪ್ರಭಾವದಿಂದ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಿದ್ರ. ನಾನು ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಇರ್ತಾರೆ, ಅಷ್ಟಕವರ್ಗ ಬಿಂದುಗಳು ನೋಡ್ಕೋಬೇಕು ಅಥವಾ ದಶಾಭುಕ್ತಿ ಇಂಪಾರ್ಟೆಂಟ್ ಅಂತ ಹೇಳಿದ್ರು ಕೂಡ ನೀವು ಅದನ್ನ ಜಾಸ್ತಿ ಪ್ರಾಕ್ಟಿಕಲ್ ಆಗಿ ನೀವು ನೋಡ್ತಾ ಇಲ್ಲ. ಈ ರಾಶಿಯವರು ಈ ವರ್ಷ ಕೋಟಿಗಟ್ಟಲೆ ಸಂಪಾದಿಸ್ತಾರೆ, ಅಥವಾ ಈ ರಾಶಿಯವರು ಈ ತಿಂಗಳಿನಲ್ಲಿ ಜೀವನ ಟರ್ನ್ ಆಗ್ಬಿಡುತ್ತೆ ಅಂತಕ್ಕಂಥದ್ದು ಏನಾದ್ರು ಅಲ್ಲಿ ಹೇಳಿದ್ರೆ ಅಲ್ಲಿ ನೋಡ್ತೀರಾ. ಅಂದ್ರೆ ಪ್ರಾಕ್ಟಿಕಲ್ ಆಗಿ ಅದಾಗ್ಬೇಕಲ್ವಾ. ಈಗ ನಂದು ಸಿಂಹ ರಾಶಿ, ನನಗೂ ಕೂಡ ಅಷ್ಟಮ ಶನಿ ಒಂದು ಬಾಧೆ ಇದೆ. ದಶಾ ಪೀರಿಯಡ್ ಕೂಡ ಸಾಕಷ್ಟು ಉತ್ತಮವಾದಂತಹ ದಶಾಭುಕ್ತಿ ನಡೀತಾ ಇಲ್ಲ. ನಾನು ಕೂಡ ಪರಿಹಾರಗಳನ್ನ ಮಾಡ್ತಾ ಮಾಡ್ತಾ ಇದ್ದೇನೆ. ಆ ಪರಿಹಾರದಿಂದ ಅಲ್ಪ ಸ್ವಲ್ಪದ ಒಂದು ಸಂತೋಷ ಸಿಗ್ತಾ ಇದೆ ಅಷ್ಟೆ.
ಪರಿಹಾರ ಮಾಡಿದ ತಕ್ಷಣನೇ ಅಥವಾ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ನಾನು ಪೂಜೆ ಮಾಡ್ತಾ ಇದ್ದೀನಿ, ಆ ಪೂಜೆ ಮಾಡ್ತಾ ಇದ್ದೀನಿ, ಈ ಪರಿಹಾರ ಮಾಡ್ತಾ ಇದ್ದೀನಿ, ಈ ತರ ಹೇಳ್ತಾ ಇದ್ರೇನೆ ಅದು ತಪ್ಪಾಗುತ್ತೆ. ಯಾಕೆಂದ್ರೆ ನಮ್ಮ ಜಾತಕ ರೀತ್ಯ ನಮಗೆ ಏನ್ ನಡೀತಾ ಇದೆ, ನಮಗೆ ಟೈಫಾಯ್ಡ್ ಬಂದಿದ್ಯಾ ಅಥವಾ ಆರ್ಡಿನರಿ ಫೀವರಾ, ಅಥವಾ ಬ್ಯಾಕ್ ಪೇನ್ ಬರ್ತಾ ಇದೆಯಾ, ಅಥವಾ ಕಾಲ್ ನೋವು ಅಥವಾ ಮೂಳೆ ಏನಾದ್ರೂ ಪ್ರಾಬ್ಲಮ್ ಆಗ್ತಾ ಇದೆಯಾ, ಅದಕ್ಕೆ ತಕ್ಕಂತೆ ಇರೋ ಮಾತ್ರೆನೇ ನಾವು ತಗೋಬೇಕು. ಈಗ ಟೈಫಾಯ್ಡ್ ಜ್ವರಕ್ಕೆ ನಾವು ಕಾಲು ನೋವು ಮಾತ್ರೆ ತಗೊಂಡ್ಬಿಟ್ರೆ ಏನಾಗುತ್ತೆ, ವಾಸಿ ಆಗೋದಿಲ್ಲ. ಅಂದ್ರೆ ಜಾತಕ ರೀತ್ಯ ಇರ್ತಕ್ಕಂತಹ ದೋಷ, ಲೋಪ ದೋಷಗಳು ಏನಿದೆ ಅದಕ್ಕೆ ತಕ್ಕಂತೆ ಇರ್ತಕ್ಕಂತಹ ಪರಿಹಾರಗಳನ್ನ ನಾವೇ ಸ್ವತಃ ಮಾಡಿಕೊಂಡರೆ ಅದರ ತೀವ್ರತೆ ಕಡಿಮೆ ಆಗ್ತಾ ಹೋಗುತ್ತೆ. ನೋಡಿ, ಈ 2026 ಜನವರಿ, ಈ ಜನವರಿ ತಿಂಗಳಲ್ಲಿ ಮೊದಲ ಕಾಲಾಷ್ಟಮಿ ಆಗಿರುತ್ತೆ. ಕಾಲಭೈರವೇಶ್ವರನಿಗೆ ಪ್ರಿಯವಾಗಿರ್ತಕ್ಕಂಥದ್ದು ಅಷ್ಟಮಿ ತಿಥಿ. ಈ ಅಷ್ಟಮಿ ತಿಥಿ ದಿನ ಅದು ಶನಿವಾರ ಬಂದಿರತಕ್ಕಂಥದ್ದು. ನೋಡಿ, ನಿಮ್ಮ ಜೀವನದಲ್ಲಿ ಹಲವಾರು ಉತ್ತಮವಾದ ಬದಲಾವಣೆಗಳನ್ನ ನೋಡೋದಕ್ಕೆ ಈ ಅಷ್ಟಮಿ ತಿಥಿ ದಿನ ಮಾಡ್ತಕ್ಕಂತಹ ಕೆಲವೊಂದು ಪರಿಹಾರಗಳೇನಿದೆ ಅದು ನಿಮಗೆ ಸಾಕಷ್ಟು ಉತ್ತಮವಾಗಿರ್ತಕ್ಕಂತಹ ಒಂದು ಕಾಲವನ್ನು ನಿಮಗೆ ತಂದುಕೊಡುತ್ತೆ. ಕಾಲಭೈರವೇಶ್ವರ ನಮ್ಮ ಕಾಲವನ್ನೇ, ನಮ್ಮ ಸಮಯವನ್ನೇ ಚೇಂಜ್ ಮಾಡ್ತಕ್ಕಂತಹ ಶಕ್ತಿ ಈಶ್ವರನಿಗೆ ಬಿಟ್ರೆ ಬೇರೆ ಯಾರಿಗೂ ಇಲ್ಲ. ಈ 2026 ಜನವರಿ 10ನೇ ತಾರೀಕು ಸಾಯಂಕಾಲ ಪ್ರದೋಷ ಕಾಲದಲ್ಲಿ ನೋಡಿ, ಒಂದು ತೆಂಗಿನಕಾಯಿ ತಗೊಳ್ಳಿ, ಒಂದು ನಿಂಬೆಹಣ್ಣು, ಹಾಗೇನೆ ಬೂದು ಗುಂಬಳಕಾಯಿ ತಗೊಳ್ಳಿ, ಬೂದು ಕುಂಬಳಕಾಯಿ, ಹಾಗೇನೆ ಸ್ವಲ್ಪ ಎಳ್ಳೆಣ್ಣೆ, ಉತ್ತಮವಾದ ಎಳ್ಳೆಣ್ಣೆ, ಸ್ವಲ್ಪ ಕೊಬ್ಬರಿ ಎಣ್ಣೆ ತಗೊಳ್ಳಿ, ಒಂದು ಚಿಕ್ಕ ಕವರಲ್ಲಿ ಕೊಬ್ಬರಿ ಎಣ್ಣೆ, ಒಂದು ಚಿಕ್ಕ ಕವರಲ್ಲಿ ಎಳ್ಳೆಣ್ಣೆ ಜಾಸ್ತಿ ತಗೊಳ್ಳಿ, ಒಂದೆರಡು ತುಪ್ಪದ ಪ್ಯಾಕೆಟ್ ತಗೊಳ್ಳಿ, ಮತ್ತೆ ಅರಿಶಿನ ಕುಂಕುಮ ತಗೊಳ್ಳಿ, ಹಾಗೆ ಎಳ್ಳು ಬತ್ತಿಯನ್ನು ತಗೊಳ್ಳಿ, ಹಾಗೆ ಕೆಂಪು ವಸ್ತ್ರ ತಗೊಳ್ಳಿ. ಇಷ್ಟೇ ಇಷ್ಟು ನಾವು ಎಳ್ಳು ಬತ್ತಿ ನೋಡ್ತೀವಲ್ವಾ, ಎಳ್ಳು ಬತ್ತಿ. ಸೊ ಎಳ್ಳು ಬತ್ತಿ ತರನೇ ಇಷ್ಟೇ ಇಷ್ಟು ಕೆಂಪು ವಸ್ತ್ರ, ಹೊಸ ವಸ್ತ್ರವನ್ನು ಒಂದು ಕಾಟನ್ ಅಂದ್ರೆ ತುಂಬ ತುಂಬಾ ಬೇಗ ಉರಿಬೇಕು ಅದು. ಹತ್ಕೊ ಅಂದ್ರೆ ನಾವು ದೀಪ ಹಚ್ಚಿದ ತಕ್ಷಣ ನಾವು ಅದು ಬೆಳಗ್ ಬಿಡ್ಬೇಕದು. ಸೊ ಇಷ್ಟು ಒಂದು ಬಟ್ಟೆ ತಗೊಳ್ಳಿ, ಅದರಲ್ಲಿ 8 ಕರಿಮೆಣಸು ಹಾಕ್ಬಿಟ್ಟು ಮೂಟೆ ಕಡ್ದಂಗೆ ಕಟ್ಬಿಟ್ಟು ಎಳ್ಳು ಬತ್ತಿ ತರ ಮಾಡಿ. ಈಗ ದೇವಸ್ಥಾನಕ್ಕೆ ಹೋಗಿ ಪ್ರದೋಷ ಸಮಯದಲ್ಲಿ ಸ್ವಲ್ಪ ರಂಗೋಲಿ ಹಾಕ್ಬಿಟ್ಟು ಈ ಬೂದುಗುಂಬಳಕಾಯಿ ಕಟ್ ಮಾಡಿಬಿಟ್ಟು 2 ಪೀಸ್ ಆಗುತ್ತೆ, ಮಧ್ಯದಲ್ಲಿರೋ ಬೀಜ ಎಲ್ಲ ತೆಗೆದ್ಬಿಡಿ, ಪಕ್ಕಕ್ಕಿಡಿ. ಹಾಗೆ ನಿಂಬೆಹಣ್ಣು ಕಟ್ ಮಾಡಿ ನೀವು ರಿವರ್ಸ್ ಮಾಡಿ, ಯಾಕೆಂದ್ರೆ ದೀಪ ಹಚ್ಬೇಕಲ್ವಾ. ಹಾಗೆ ತೆಂಗಿನಕಾಯಿ ಹೊಡಿರಿ, ಅದು ಎಲ್ಲ ಸಿಪ್ಪೆಲ್ಲ ತೆಗೆದ್ಬಿಡಿ, 2 ತೆಂಗಿನಕಾಯಿ 2 ಹೋಳಾಗುತ್ತೆ. ಈಗ ಏನು ನೀವು ರಂಗೋಲಿ ಹಾಕಿರ್ತೀರ, ಫಸ್ಟ್ ಅಲ್ಲಿ 2 ಕುಂಬಳಕಾಯಿನ ಹಿಡಿ, ಬೀಜ ಎಲ್ಲ ತೆಗೆದು ಬಿಟ್ಟಿರ್ತೀರ, ಅದು ದೀಪದ ತರ ಇರುತ್ತೆ, ತೊಗ್ಗು ತೊಗ್ಗು ಅಂತ ಹೇಳ್ತೀವಲ್ವಾ ನಮ್ಮ ಭಾಷೆಯಲ್ಲಿ.
ಒಂದು ಸ್ವಲ್ಪ ಅಲ್ಲಿ ಎಳ್ಳೆಣ್ಣೆ ಹಾಕಿ, ಎರಡೂ ಕುಂಬಳಕಾಯಿಗೂ ನೀವು ಎಳ್ಳೆಣ್ಣೆ ಹಾಕ್ಬಿಡಿ. ಎಳ್ಳೆಣ್ಣೆ ಹಾಕಿ ಆ ಒಂದು ರಂಗೋಲಿ ಎಲ್ಲಿ ಹಾಕಿರ್ತೀರ ಅಲ್ಲಿ ಇಡಿ. ಹಾಗೇನೆ ಆ ತೆಂಗಿನಕಾಯಿನ ಏನ್ ನೀವು ಹಾಕಿರ್ತೀರಲ್ಲ ಅದಕ್ಕೆ ತುಪ್ಪ ಹಾಕಿ. ಎರಡು ಎರಡು ದೀಪ ಹಾಕ್ಬೇಕಲ್ವಾ, ಎರಡು ತೆಂಗಿನಕಾಯಿ ಈ ತರ ಇರುತ್ತೆ, ತುಪ್ಪ ಹಾಕಿ ಅದನ್ನು ಕೂಡ ಅಲ್ಲೇ ಇಟ್ಬಿಡಿ, ಎಲ್ಲಿ ನೀವು ರಂಗೋಲಿ ಹಾಕಿರೋ ಹತ್ರ. ಹಾಗೇನೆ ಈ ನಿಂಬೆಹಣ್ಣಿಂದು ಅದರಲ್ಲಿ ಕೊಬ್ಬರಿ ಎಣ್ಣೆ ಹಾಕಿ. ಈಗ ಬತ್ತಿ ಇಡಿ. ನಮ್ಮ ಬಿಳಿ ನಾವು ಕಾಟನ್ ಬತ್ತಿ ಅಂತ ಹೇಳ್ತೀವಲ್ವ, ಆ ಬತ್ತಿನ ನಿಮ್ಗೆ ಎಷ್ಟು ಬೇಕೋ ಅಷ್ಟಷ್ಟು ಹಾಕೊಳ್ಳಿ. ಅಥವಾ 27 27 ಅಲ್ಲಿ ಎರಡು ಕುಂಬಳಕಾಯಿ ದೀಪ, 1 2 ಕುಂಬಳಕಾಯಿದು, ತೆಂಗಿನಕಾಯಿ 2, ನಿಂಬೆಹಣ್ಣು 2 ಆಗುತ್ತೆ, ಅಂದ್ರೆ 6, ಅಂದ್ರೆ 27 ಬತ್ತಿಯನ್ನ ಸಮಾನವಾಗಿ ಮಾಡಿ, ಎಷ್ಟೆಷ್ಟು ಬೇಕಾದ್ರೂ ಬರಲಿ 6 ದೀಪಕ್ಕೆ. ಈಗ ಒಂದು ಏನು ನೀವು ಕೆಂಪು ವಸ್ತ್ರದಲ್ಲಿ ಎಳ್ಳು ಬತ್ತಿನ ಕರಿಮೆಣಸನ್ನ ಕಟ್ಟಿರ್ತೀರಲ್ವಾ, ಅದನ್ನ ಒಂದು ದೀಪ ತಗೊಳ್ಳಿ, ಹಣತೆ ಚಿಕ್ಕದು ಮಣ್ಣಿನ ದೀಪ ತಗೊಂಡ್ಬಿಟ್ಟು ಅದರಲ್ಲಿ ಮತ್ತೆ ಸ್ವಲ್ಪ ಸಾಸಿವೆ ಎಣ್ಣೆ ಎಳ್ಳೆಣ್ಣೆ ಮಿಕ್ಸ್ ಮಾಡಿಬಿಟ್ಟು ಸುರಿದ್ಬಿಟ್ಟು ಇಡೀ ಮತ್ತೆ ದೀಪನೂ ಕೂಡ. ಇನ್ನೊಂದು ದೀಪ ತಗೊಳ್ಳಿ, ಆ ದೀಪದಲ್ಲಿ ಎಳ್ಳು ಬತ್ತಿಯನ್ನು ಹಾಕಿ, ಎಳ್ಳು ಬತ್ತಿಯನ್ನು ಹಾಕಿ ಎಳ್ಳೆಣ್ಣೆ ಹಾಕಿ ಇಡಿ. ಅಂದ್ರೆ 8 ದೀಪ ಆಯ್ತು. ಈ 8 ದೀಪವನ್ನು ಹಚ್ಚಿಬಿಟ್ಟು ಅಲ್ಲೇ ಕುತ್ಕೊಂಡ್ಬಿಟ್ಟು ನಾನು ಹೇಳ್ಕೊಡ್ತಕ್ಕಂತಹ ಮಂತ್ರಗಳನ್ನ ಒಂದು 1000 ಸಲನಾದ್ರೂ ಜಪಿಸೋದಕ್ಕೆ ಪ್ರಯತ್ನ ಮಾಡಿ, ಅಥವಾ ಒಂದು 108 1000 ಸಲ ಮಾಡಿದ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇದೇ ತರಹ ನೀವು ಪ್ರತಿ ಶನಿವಾರ ಒಂದು 8 ಶನಿವಾರ ಮಾಡಿದ್ರೆ ಇನ್ನೂ ಒಳ್ಳೇದು. ಬಟ್ ಈ ದಿನ ಮಾತ್ರ ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಶನಿಯ ಒಂದು ತೀವ್ರತೆ, ಆ ಉದ್ಯೋಗದಲ್ಲಿರ್ತಕ್ಕಂತಹ ತೊಂದರೆಗಳು ಇದೆಲ್ಲ ಕಡಿಮೆ ಆಗ್ಬೇಕು ಅಂದ್ರೆ ನೀವು ಇದನ್ನ ಮಾಡಿ. ಈ ಎಲ್ಲ ದೀಪ ಎಲ್ಲ ಹಚ್ಬಿಡಿ. ದೀಪ ಎಲ್ಲ ಹಚ್ಚಿದ ನಂತರ ಈ ಒಂದು ಮಂತ್ರ, ಓಂ ಕಾಲ ಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲ ಭೈರವ ಪ್ರಚೋದಯಾತ್. ಓಂ ಕಾಲ ಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲ ಭೈರವ ಪ್ರಚೋದಯಾತ್. ಓಂ ಕಾಲ ಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲ ಭೈರವ ಪ್ರಚೋದಯಾತ್. ಈ ಮಂತ್ರವನ್ನ ಪಠನೆ ಮಾಡಿಕೊಂಡು ಕೆಂಪು ಹೂಗಳನ್ನ ಕಾಲಭೈರವೇಶ್ವರನಿಗೆ ಅರ್ಪಣೆ ಮಾಡಿ. ಇದನ್ನ ಮಾಡೋದ್ರಿಂದ ಶನಿಯ ತೀವ್ರತೆ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೇನೆ ನೆಗೆಟಿವ್ ಮೈಂಡು, ನಿಮ್ಮ ಒಂದು ಭಯದ ವಾತಾವರಣ ಏನಿದೆ ಆ ಮೈಂಡ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಈ ಪ್ರೊಸೆಸ್ ಮಾಡಿದ ತಕ್ಷಣ, ಕಾಲಭೈರವನ ಮಂತ್ರ ಹೇಳಿದ ತಕ್ಷಣ ನನಗೇನು ಒಳ್ಳೇದಾಗ್ಲಿಲ್ಲ ಆ ಥರ ಅಲ್ಲ, ಆ ಥರ ಅನ್ಕೊಂಡು ದಯವಿಟ್ಟು ಮಾಡಬೇಡಿ. ಇದನ್ನು ಇದೇ ತರಹನೇ ಒಂದು 108 ದಿನ ಮಾಡ್ತೀರಾ, ದೀಪ ಎಲ್ಲ ಬಿಟ್ಬಿಡಿ, ಎಳ್ಳು ಬತ್ತಿಯನ್ನು ಮಾತ್ರ ಹಚ್ಚಿ. ಈ ಶನಿವಾರ ಮಾತ್ರ ಇದನ್ನ ಮಾಡಿ, ಈ ಪ್ರೊಸೆಸ್ ಎಲ್ಲ 8 ದೀಪನ ಹಚ್ಚಿ. ಇನ್ ಮಿಕ್ಕಿದ್ದ 107 ದಿನನೂ ಕೂಡ ಎಳ್ಳು ಬತ್ತಿಯನ್ನು ಹಚ್ಕೊಂತ ಹೋಗಿ ಈ ಕಾಲಭೈರವ ಮಂತ್ರ ಹೇಳಿ.
108 ಸಲ, 1000 ಸಲ. ಆಗ ನಿಮ್ಮ ಜೀವನದಲ್ಲಿ ನಡೀತಕ್ಕಂತಹ ಬದಲಾವಣೆಗಳನ್ನ ನನಗೆ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಶನಿ ಅಂತ ಹೇಳಿದ ತಕ್ಷಣನೇ ಸಾಕಷ್ಟು ಮಂದಿಗೆ ಆಂಜನೇಯನ ದರ್ಶನ ಮಾಡಿ ಅಂತ ಹೇಳ್ತಾರೆ, ಹನುಮಾನ್ ಚಾಲೀಸ ಪಠನೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅದು ಸತ್ಯನೇ. ಆದ್ರೆ ಶನಿಯ ತೀವ್ರತೆ, ಆ ಕಾರ್ಮಿಕ್, ಆ ಕರ್ಮ ಕಡಿಮೆ ಆಗ್ಬೇಕು, ನಮಗೆ ಮೈಂಡ್ ಪಾಸಿಟಿವ್ನೆಸ್ ಬೇಗ ಬರಬೇಕು, ಆ ತೀವ್ರತೆ ಕಡಿಮೆ ಆಗ್ಬೇಕು ಅಂದ್ರೆ ಈ ಪ್ರೊಸೀಜರ್ನ ಫಾಲೋ ಮಾಡಬೇಕಾಗಿರುತ್ತೆ. ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ. ಹನುಮಾನ್ ಚಾಲೀಸ ರಾತ್ರಿ ಹೊತ್ತು ನಾವು ಎಷ್ಟು ಸಲ ಹೇಳ್ಕೊಂತೀವೋ ಅಷ್ಟು ಒಳ್ಳೆಯದು. ದುಸ್ವಪ್ನಗಳು ಕಾಡೋದಿಲ್ಲ, ಮನಸ್ಸಿಗೆ ಶಾಂತಿ ಸಿಗ್ತಾ ಹೋಗುತ್ತೆ. ಅದರ ಜೊತೆಯಲ್ಲಿ ಈ ಕಾಲಭೈರವೇಶ್ವರ ಏನು ನಾನು ಹೇಳಿದ್ದೀನೋ ಅದನ್ನ ಮಾಡಿ ನೋಡಿ ನನಗೆ ದಯವಿಟ್ಟು ಕಾಮೆಂಟ್ ರೂಪದಲ್ಲಿ ತಿಳಿಸಿ. ನಿಮ್ಮ ಒಳಿತಿಗಾಗಿ ನಾನು ಇದನ್ನ ಹೇಳಿದ್ದು. ಇದನ್ನ ಜೀವನದಲ್ಲಿ ಅವಾಗವಾಗ ಮಾಡ್ತಾ ಇದ್ರೆ ಇನ್ನೂ ಒಳ್ಳೇದು. ಕೋರ್ಟ್ ಕಚೇರಿಯಲ್ಲಿ ತೊಂದರೆಗಳು, ಆಸ್ತಿ ವಿಚಾರದಲ್ಲಿ ತೊಂದರೆಗಳು, ಕೌಟುಂಬಿಕ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು ಎಲ್ಲನೂ ಕೂಡ ನಿವಾರಣೆ ಮಾಡ್ತಕ್ಕಂತಹ ಶಕ್ತಿ ಈ ಮಂತ್ರ ಇದಕ್ಕೆ, ಈ ಮಂತ್ರಕ್ಕೆ ಇದೆ. ಹಾಗೆ ನಾನು ಈಗ ಏನ್ ಪ್ರೊಸೀಜರ್ಗೆ ಹೇಳಿದ್ನ ಆ ಪ್ರೊಸೀಜರ್ಗೆ ಇದೆ. ದಯವಿಟ್ಟು ಈ ಪರಿಹಾರವನ್ನು ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ದಯವಿಟ್ಟು ಕಾಮೆಂಟ್ ರೂಪದಲ್ಲಿ ತಿಳಿಸಿ. ನಾನು ಕೂಡ ಈ ಪರಿಹಾರಗಳನ್ನ ಮಾಡಿದ ನಂತರನೇ ನನ್ನ ಜೀವನದಲ್ಲೂ ಕೂಡ ಸ್ವಲ್ಪ ಟರ್ನಿಂಗ್ ಆಗಿದ್ದು. ನಮ್ಮ ಗುರುಗಳು ಹೇಳಿರ್ತಕ್ಕಂತಹ ಒಂದು ವಿಷಯವನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ನೀವು ಕೂಡ 4 ಜನಕ್ಕೆ ಹೇಳಿ, ಅವರು ಕೂಡ ಅವರ ಜೀವನದಲ್ಲಿ ಏನಾದ್ರು ಕಷ್ಟಗಳಿದ್ರೆ ಕಡಿಮೆ ಆಗಲಿ. ಯಾಕಂದ್ರೆ ಆ ನೋವು, ಆ ಸಂಕಟಗಳು, ಆ ಉದ್ಯೋಗದಲ್ಲಿ ತೊಂದರೆಗಳು, ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳು, ನಮ್ಮ ತಪ್ಪಿಲ್ದೇನೆ ನಮ್ಮ ಮೇಲೆ ಅಪಪ್ರಚಾರಗಳು, ಈ ತರ ಎಲ್ಲ ಬರ್ತಾ ಇರುತ್ತೆ. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಬರ್ತಾ ಇರುತ್ತೆ. ಆದ್ರೆ ನಾವು ಮಾಡ್ತಕ್ಕಂತಹ ಕೆಲವೊಂದು ಪರಿಹಾರಗಳು ನಾವೇ ಸ್ವತಃ ಮಾಡ್ಕೊಳ್ತಕ್ಕಂಥದ್ದು. ಪರಿಹಾರ ಅಂತ ಹೇಳಿದ ತಕ್ಷಣ ನೀವು ಉಂಗುರ ಬೊಂಗುರ, ನನಗೆ ಉಂಗುರ ಅಂತ ಹೇಳಿದ್ರೆ ನನಗೆ ಆಗೋದಿಲ್ಲ. ಅದು ನಮ್ಮ ಜೀವನದಲ್ಲಿ ನಮ್ಮ ಕರ್ಮವನ್ನು ಕಡಿಮೆ ಮಾಡೋದಿಲ್ಲ. ಈ ಪ್ರೊಸೀಜರ್ ಇದೆಯಲ್ಲ, ಓಂ ನಮಃ ಶಿವಾಯ ಮಂತ್ರ ಇದೆಯಲ್ಲ, ಈ ಕಾಲಭೈರವ ಮಂತ್ರ ಇದೆಯಲ್ಲ, ನಮ್ಮ ಕರ್ಮವನ್ನ ದಿನನಿತ್ಯ ದಿನನಿತ್ಯ ಕಡಿಮೆ ಮಾಡ್ತಾ ಹೋಗುತ್ತೆ. ನಮ್ಮ ಮೈಂಡ್ ಕೂಡ ಪಾಸಿಟಿವ್ ಟರ್ನ್ ಆಗುತ್ತೆ. ಉಂಗುರ ಅಂತ ಹೇಳ್ತೀರಲ್ವಾ, ಅಷ್ಟಮಾಧಿಪತಿಗೆ, ವ್ಯಯಾಧಿಪತಿಗೆ, ಷಷ್ಠಾಧಿಪತಿಗೂ ಕೂಡ ಹಾಕೊಳ್ತಾ ಇದ್ದೀರಾ. ಅಷ್ಟಮಾಧಿಪತಿಗೆ ಉಂಗುರ ಹಾಕೋಬಾರ್ದು. ಸೊ ಇದೆಲ್ಲ ತುಂಬಾ ಇದೆ ಪ್ರೊಸೀಜರ್. ಅದನ್ನ ನಿಮ್ಗೆ ಹೇಳಿದ್ರು ಕೂಡ ನೀವು ನನ್ನನ್ನೇ ಬೈಕೊಂತೀರಾ. ಸೊ ದಯವಿಟ್ಟು ಈ ಪರಿಹಾರವನ್ನು ಮಾಡಿ. ನಿಮ್ಮ ಒಂದು ಜೀವನದಲ್ಲಿ ಇರ್ತಕ್ಕಂತಹ ಕೆಲವೊಂದು ಅನಗತ್ಯ ತೊಂದರೆಗಳನ್ನ ತಪ್ಪಿಸ್ಕೊಳ್ಳಿ. ಆ ಕಾಲಭೈರವೇಶ್ವರನ ಆಶೀರ್ವಾದ, ಶಿವನ ಆಶೀರ್ವಾದ, ಮೃತ್ಯುಂಜಯ ಆಶೀರ್ವಾದ ನನ್ನ ವೀಕ್ಷಕರಿಗೂ ಹಾಗೂ ನನ್ನ ಕೌಟುಂಬಿಕ ಏನು ಅರುಣೋದಯ ಚಾನಲ್ನ ಪ್ರತಿಯೊಬ್ಬ ಕುಟುಂಬ ಸಭ್ಯರಿಗೂ ದೊರಕಲಿ ಅಂತ ಆಶಿಸುತ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.